ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸುಮಾರು ಜನರಿಗೆ ನಾನು ಗೊತ್ತಿದ್ದೇನೆ, ಆದರೆ ಕೆಲವು ಮಂದಿ ಹೊಸ ಮುಖಗಳು ಕಾಣಿಸ್ತಾ ಇದ್ದಾವೆ ಇಲ್ಲಿ. ಆ್ಯಕ್ಚುಲಿ ನಾನು ಹಾವೇರಿಯವನೇ, ಡಾಕ್ಟರ್ ರಾಜ್ಕುಮಾರ್ ಮರೋಳ್ ಅಂತ. ಈಗ 5 ವರ್ಷದಿಂದ ನಾನು ಕಾರವಾರ ಮೆಡಿಕಲ್ ಕಾಲೇಜಲ್ಲಿ Professor and head of the department ಅಂತಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ 5 ವರ್ಷದಿಂದ ನಾನು ಹಾವೇರಿಯಲ್ಲಿ ಕಾಣ್ತಾ ಇಲ್ಲ. ಈಗ ನಾನು ನಮ್ಮ ಭಾರತೀಯ ಮಕ್ಕಳ ವೈದ್ಯರ ಸಂಘ ಅಂತ ಇದೆಯಲ್ಲ, ಅದರ ಒಂದು ಸಾಂಕ್ರಾಮಿಕ ರೋಗ ಘಟಕ ಅಂತ ಇದೆ. ಅದರಲ್ಲಿ ನಾನು ಈ ವರ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ಡಾಕ್ಟರ್ ಬಾಲೆಹೊಸೂರ್ ಅಂತ, ಈಗ ನಾವು ಸಮ್ಮೇಳನ ಮಾಡ್ತಾ ಇದೀವಲ್ಲ, ಅದರ ಆರ್ಗನೈಸಿಂಗ್ ಚೇರ್ಪರ್ಸನ್. ಇವರು ಡಾಕ್ಟರ್ ಅಂಜನ್ ಕುಮಾರ್, ಇವರು ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಇರ್ತಾರೆ. ಇವರು ಜಾಯಿಂಟ್ ಆರ್ಗನೈಸಿಂಗ್ ಸೆಕ್ರೆಟರಿ. ಅವರು ಡಾಕ್ಟರ್ ನವೀನ್ ಸಂಗೂರ್ ಮಠ ಅಂತ. ಇವರು ಡಾಕ್ಟರ್ ಲಕ್ಷ್ಮೀಪತಿ, ಡಾಕ್ಟರ್ ಬಸವರಾಜ್ ಕೊಳ್ಳಿ ಅವರು ಸ್ಟೇಟ್ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ, ಅವ್ರ ವೈಫ್. ಈಗ ಹಾವೇರಿಯಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಈ ರಾಜ್ಯ ಮಟ್ಟದ ಒಂದು ವೈದ್ಯರ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಇದು ಹಿಂದೆ ಯಾವಾಗೂ ಆಗಿಲ್ಲ. ಇದು ಒಂದು ಯುನಿಕ್ ಪ್ರೋಗ್ರಾಮ್ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಮ್ಮ ಇವು ಎಲ್ಲ ಇದಕ್ಕೆ ಬೇಕಾದಂಥ ಒಂದು ಆಡಿಟೋರಿಯಂ ಆಯಿತು, ಒಂದು ವೈಜ್ಞಾನಿಕವಾದಂಥ ವಸ್ತುಗಳಾಯಿತು, ಅವು ಏನು ಹೆಚ್ಚು ಸಿಗಂಗಿಲ್ಲ ಇಲ್ಲಿ. ಆದರೂ ಸಹ ನಾವು ಒಂದು ದುಸ್ಸಾಹಸ ಅಂತಾರಲ್ಲ, ಆ ಥರ ದುಸ್ಸಾಹಸಕ್ಕೆ ಕೈ ಹಾಕಿ ಮಾಡ್ತಾಯಿದ್ದೇವೆ. ಈಗ ಸುಮಾರು 3 ತಿಂಗಳಿಂದ ಈ ಕೆಲಸವನ್ನು ನಾವು ಶುರು ಮಾಡಿದ್ದೇವೆ. ಆದರೂ ಎಲ್ಲರ ಕೋಆಪ್ರೇಷನ್ನಿಂದ ಇದು ಒಂದು ಹಂತಕ್ಕೆ ಬಂದು ನಿಂತ್ಕೊಂಡದ. ಒಂದು 25ನೇ ತಾರೀಕು ಇದೇ ಸಂಡೇ ನಾವು ಈ ರಾಜ್ಯ ಮಟ್ಟದ ಮಕ್ಕಳ ವೈದ್ಯರ ಸಾಂಕ್ರಾಮಿಕ ರೋಗಗಳ ಘಟಕದ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಅದು ಮೊದಲೇ ನಾವು ಈ ಕೊಳ್ಳಿ ಕಾಲೇಜ್ ನಲ್ಲಿ ಮಾಡಬೇಕು, ಇದು GH college KLಇದು ಅಲ್ಲಿ ಮಾಡ್ಬೇಕಂತ ಮಾಡಿದ್ವಿ. ಇದು ಅನ್ಎಕ್ಸ್ಪೆಕ್ಟೆಡ್ ಮಳೆ ಶುರುವಾಗಿದ್ದಕ್ಕೆ ನಾವೀಗ ಹಾವೇರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅದನ್ನು ಶಿಫ್ಟ್ ಮಾಡಿದ್ದೀವಿ. ನಿನ್ನೆ ಅದು ಡಿಸೈಡ್ ಮಾಡಿದ್ವಿ. ಸೊ ಅಲ್ಲಿನೂ ಸಹ ಈ ಹಾವೇರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಇದು ಒಂದು ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯ ಹಾವೇರಿಯಲ್ಲಿ ಇರೋದ್ರಿಂದ ಇದು ಒಂದು ಫಸ್ಟ್ ಪ್ರೋಗ್ರಾಮ್, ರಾಜ್ಯ ಮಟ್ಟದ ಒಂದು ಫಸ್ಟ್ ಪ್ರೋಗ್ರಾಮ್ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ಸುಮಾರು 300 ಜನ ಈ ಮಕ್ಕಳ ತಜ್ಞರು ಭಾಗವಹಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಮಕ್ಕಳ ತಜ್ಞರು ಬರ್ತಾ ಇದ್ದಾರೆ. ಅದು ಎದರಲ್ಲಪ್ಪ ಅಂದರೆ ಈ ಸಾಂಕ್ರಾಮಿಕ ರೋಗಗಳ ಅಲ್ಲಿ ಪರಿಣಿತಿ ಹೊಂದಿದವರು ಬರ್ತಾ ಇದ್ದಾರೆ. ಅದರಲ್ಲಿ 40 ಮಂದಿ ಡಾಕ್ಟರ್ ಫ್ಯಾಕಲ್ಟಿ ಅಂತಂದು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಸಂತ ಕಲಾತ್ಕರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಅದರ ಜೊತೆ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂಥ ಯೋಗೀಶ್ ಪಾರೇಖ್ ಅವರು ಮತ್ತು ಟ್ರೆಜರರ್ ಆದಂಥ ಅತನು ಭದ್ರಾ ಅವರು, ಇವರು ಬರ್ತಾ ಇದ್ದಾರೆ. ಮತ್ತು ಹಿಂದಿನ ರಾಷ್ಟ್ರಾಧ್ಯಕ್ಷರಾದಂಥ 2024ರ ರಾಷ್ಟ್ರಾಧ್ಯಕ್ಷರಾದಂಥ ನಮ್ಮ ಡಾಕ್ಟರ್ ಬಸವರಾಜ್ ಜೀವಿ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆ 2018ರ ರಾಷ್ಟ್ರಾಧ್ಯಕ್ಷರಾದಂಥ ಡಾಕ್ಟರ್ ಸಂತೋಷ್ ಶೋನ್ಸ್ ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಈ ಸಾಂಕ್ರಾಮಿಕ ರೋಗಗಳ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಭಾಸ್ಕರ್ ಶೆಣೈ ಅವರು ಬೆಂಗಳೂರಿನವರೇ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ಥರ ಈಗ ಕೆಲವೊಂದು ಪ್ರಸಿದ್ಧ ವೈದ್ಯರು ಈ ಮೈಸೂರಿಂದ ಡಾಕ್ಟರ್ ನಾರಾಯಣಪ್ಪನವರು, ನಮ್ಮ ರಾಜ್ಯದ ಈ ಮಕ್ಕಳ ವೈದ್ಯರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಶಂಕರ್ ಪಾಟೀಲ್ ಅವರು ಬಿಜಾಪುರದವರವರು, ಅವರು ಭಾಗವಹಿಸ್ತಿದ್ದಾರೆ. ಆಮೇಲೆ ನಮ್ಮ ಈ ಕಾರ್ಯಕ್ರಮದಕ್ಕೆ ಅತಿಥಿಗಳಾಗಿ ನಮ್ಮ ಡೀನ್ರಾದಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ಅವರು, ಜಿಲ್ಲಾ ಸರ್ಜನ್ರಾದಂಥ ಡಾಕ್ಟರ್ ಪರಮೇಶ್ ಹಾವನೂರ್ ಅವರು ಸಹ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಇದು ಏನಪ್ಪ ಅಂದರೆ ಇಲ್ಲಿ ನಮ್ಮದು ವಿಶೇಷತೆ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮದ್ದು ಈ ರೀಸೆಂಟ್ ಅಡ್ವಾನ್ಸ್ ಅಂತ ಇರ್ತಾವೆ, ಅತಿ ಇತ್ತೀಚಿನ ಬೆಳವಣಿಗೆಗಳು ಈ ನಮ್ಮ ಸಾಂಕ್ರಾಮಿಕ ರೋಗಗಳ ವಿಷಯದಲ್ಲಿ. ಅದರ ಬಗ್ಗೆ ಎಸ್ಪೆಷಲಿ ಈ PG ಸ್ಟೂಡೆಂಟ್ಸಿಗೆ ಮತ್ತು ಪ್ರಾಕ್ಟೀಸಿಂಗ್ ಡಾಕ್ಟರ್ಸ್, ಎಸ್ಪೆಷಲಿ ಮಕ್ಕಳ ವೈದ್ಯರ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ ಅವರಿಗೆ ಇದರ ಬಗ್ಗೆ ರೀಸೆಂಟ್ ಅಡ್ವಾನ್ಸ್ ಏನದಾವ ಅದ್ರ ಬಗ್ಗೆ ತಿಳಿ ಹೇಳಬೇಕು ಅನ್ನೋದು ಇದರ ಉದ್ದೇಶ ಇದೆ. ಆಮೇಲೆ ಈ PG students, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಕೆಲವೊಂದು ಸಂಶೋಧನೆಗಳನ್ನು ಮಾಡ್ತಿರ್ತಾರೆ. ಅವರು ತಮ್ಮ ವಿಷಯವನ್ನು ಇದರಲ್ಲಿ ಮಂಡಿಸ್ತಾ ಇದ್ದಾರೆ. ಪೋಸ್ಟರ್ ಪ್ರೆಸೆಂಟೇಷನ್ ಆಯಿತು, ಇಲ್ಲ ಪೇಪರ್ ಪ್ರೆಸೆಂಟೇಷನ್ ಅಂತಂದು ಪ್ರೆಸೆಂಟ್ ಮಾಡಿ ಅವರ ಸಂಶೋಧನೆಯನ್ನು ಇದರಲ್ಲಿ ಸುಮಾರು 45 ಸ್ನಾತಕೋತ್ತರ ವಿದ್ಯಾರ್ಥಿಗಳು ಇದು ಮಂಡಿಸ್ತಾ ಇದ್ದಾರೆ. ಆಮೇಲೆ ನಾವು ಒಂದು ಇಲ್ಲೇ ಹಾವೇರಿಯಲ್ಲಿ ಅಷ್ಟೇ ಅಲ್ಲ, ಈಗ ಬೇರೆ ಕಡೆನೂ ಇದ್ರ ಬಗ್ಗೆ ನಾವು ಜ್ಞಾನವನ್ನು ಹರಡಬೇಕು. ಅದಕ್ಕೆ ಒಂದು ಮಾಡೆಲನ್ನು ರೆಡಿ ಮಾಡಿದ್ದೀವಿ. ಬೇರೆ ಬೇರೆ ವೈದ್ಯಕೀಯ ಕಾಲೇಜುಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಅದನ್ನು ನಾವು ಆ ಮಾಡೆಲನ್ನು ಇದ್ರ ಬಗ್ಗೆ ಎಲ್ಲರಿಗೂ ಜ್ಞಾನ ಬರಲಿ ಅನ್ನೋದಕ್ಕೆ ಆ ಮಾಡೆಲ್ನ ರಿಲೀಸ್ ಮಾಡ್ತಾ ಇದ್ದೀವಿ ಅವತ್ತೆ. ಇನ್ನು ಆಯ್ತಪ್ಪ, ನಿಮಗೆ ವೈದ್ಯರಿಗೆ ಎಲ್ಲ ಮಾಡ್ಕೊಂಡ್ರಿ ಮತ್ತು ಸಾರ್ವಜನಿಕರಿಗೆ ಏನು ಅಂತಂದು ನೀವು ಕೇಳ್ಬೋದು. ಅದಕ್ಕೆ ಸಾರ್ವಜನಿಕರಿಗೆ ಒಂದು ಪುಸ್ತಕವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ ಅದು ಹುಟ್ಟಿದಾಗಿನಿಂದ 5 ವರ್ಷದ ಮಕ್ಕಳು ಏನು ಹೆಂಗೆ ಬೆಳೆಸಬೇಕು. ಈಗ ತಂದೆ ತಾಯಿಗಳಿಗೆ ಎಸ್ಪೆಷಲಿ ಈ ಮೊದಲು 5 ವರ್ಷ ಏನಿರ್ತದಲ್ಲ ತುಂಬ ಅತಿ ಪ್ರಾಮುಖ್ಯವಾದಂಥ ದಿನಗಳು ಅವು. ಆವಾಗ ಮಗು ಚೆನ್ನಾಗಿ ಬೆಳೀತಪ್ಪ ಅಂತಂದ್ರೆ ಮುಂದೆ ಮಗು ಉತ್ತಮ ನಾಗರಿಕನಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಆ ಬುಕ್ಕನ್ನು ನಾನೇ ಬರೆದಿದ್ದೀನಿ. ಅದರ ಬುಕ್ಕಿನ ಹೆಸರು ಏನಪ್ಪ ಅಂತಂದ್ರೆ Cradle to kindergarten, a simple guide to parents.
ಅದು ತುಂಬ ವಿಷಯಗಳನ್ನು ಒಳಗೊಂಡದ. ಪ್ರತಿಯೊಬ್ಬ ತಂದೆ ತಾಯಿಗಳು ಅದನ್ನು ಓದಲೇಬೇಕು. ಇದು ಇಂಗ್ಲೀಷ್ ವರ್ಷನ್. ಆನ್ಲೈನ್ದಲ್ಲಿ ಅದು ನಿನ್ನೆ ರಿಲೀಸ್ ಆಗ್ಯದ. ಆನ್ಲೈನ್ದಲ್ಲಿ ಜಗತ್ತಿನಾದ್ಯಂತ ಅದು ಅವೈಲೇಬಲ್ ಇದೆ ಈಗ ಬುಕ್ಕು. ಈ ಫಿಸಿಕಲಿ ಪ್ರಿಂಟೆಡ್ ಕಾಪಿ ನಮಗೆ ನಾಳೆ ಸಿಗ್ತಾವೆ. ಅದಕ್ಕೆ ನಾಡದ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅದನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದು ಏನಪ್ಪ ಅಂತಂದರೆ, ಇದು ಒಂದು ಹೊಸವಾದಂಥ ಒಂದು ಕಾರ್ಯಕ್ರಮ.